ಯಾರ್ದು ಯಾರಿಗೆಲ್ಲ ಅಂಜಿಕೆ,
ಹೌದಾ?
ಯಾರ್ದು ಯಾರಿಗೆಲ್ಲ ಅಂಜಿಕೆ.
ಯವ್ವ,
ಹೇಳವ,
ಯಾರ್ದು ಯಾರಿಗಿಲ್ಲ ಅಂಜಿಕೆ.
ಯಾರ್ದು ಯಾರಿಗಿಲ್ದಂಗ ಆಗ್ಯದ ನೋಡಿ ಈಗ.
ಅತ್ತಿ ಸೊಸೆಗಿಲ್ಲ, ಸೊಸೆಗೆ ಅತ್ತಿಗಿಲ್ಲ, ಹೆಂಡತಿ ಗಂಡಗಿಲ್ಲ, ಗಂಡಗೆ ಹೆಂಡತಿಗಿಲ್ಲ, ಐದು ಮುತ್ತಾಗಿಲ್ಲ, ಮುತ್ತಾಗ ಐದಿಲ್ಲ, ಎಲ್ಲ ನಿಮ್ಮಂತರ ಬಂದ್ ಹಿಂಗಾಗ್ಯದ ಈಗ.
ಹಾ ಹಾ, ನಾವೇನ್ ಮಾಡೇವಿ?
ಏನ್ ಮಾಡಿರಿ?
ನಾ ಬಾಳ್ ಚಲೋ ಅದೀನಿ, ಏನ ಗೊತ್ತಿಲ್ಲ ನಂಗ ಆಯ್ತು ನಿನಗ.
ನೀ ಹೆಂಗ ಮುಂದಿನ ಪದ ಕೇಳತ್ತಂತ
ಮುಂದಿನ ಪಳಕ ಇದೇ ಪದ ಹೇಳ್ತೀನಿ ಕೇಳಕತ್ತಿಲ್ಲ.
ಒಲೆ ಯವ್ವ.
ಯಾರ್ದು ಯಾರಿಗೆಲ್ಲ ಅಂಜಿಕೆ,
ಯಾರು ಬಂದಾರ?
ಸಸ್ತಾರ ಬಂದಾರ ಬೆರಕಿ.
ಯವ್ವ, ಸಸ್ತಾರ ಬಂದಾರಂತೆಲ್ಲ.
ಹೇಳು. ಏ ಬಂದಾರಲ್ಲ,
ಅವರು ನಿಮ್ಮಂತವ್ರೆ ಬಂದಿರ್ಬೇಕಂತಿನ, ನಿಮ್ಮಂತರ ನೀನೇ ಬಂದಿರ್ಬೇಕಂತಿನ.
ಹೆಂಗದಿನ ಅನ್ನೋದು ಹೇಳ್ತೀನಲ್ಲ ನಿನಗ.
ಒಲೆ ಯವ್ವ.
ಅತ್ತಿನ ಒಲೆ ಮುಂದ ತುರಿಕೆ ಹೊಡೆತಾಳ ನನ್ನ ಮಗಳು ಮ್ಯಾಲ ಮ್ಯಾಲ ಪಿರಿಕಿ.
ಯವ್ವ, ಅತ್ತಿನ ಒಲಿ ಬಟ್ಟೆ ತುರುಕುದು ನಿನ್ನಂತಕಿ ಇವ್ರು ಬ್ಯೂಟಿ ಪಾರ್ಲರ್ ಆ ಪಾರ್ಲರ್ ತಿರ್ಗಾಡುದು.
ಹೇಳು. ಯಾವಕ್ಕಿ ನಾ ಬ್ಯೂಟಿ ಪಾರ್ಲರ್ ಕೋಲೆ, ಒಟ್ಟು ಬೆಳಕು ನಂದೇ ಬಿದ್ದದೀಗ.
ಯಾರು ಹೋಕಾರ? ಒಂದ್ ಸ್ವಲ್ಪ ಲೈಟ್ ಆರ್ಸೂರ್ ಮಾರಿ ನೋಡ್ರಪ್ಪ.
ಅತ್ತಿನ ಒಲೆ ಮುಂದ ತುರಿಕೆ ಹೊಡಿತಾಳ ನನ್ನ ಮಗಳು ಮ್ಯಾಲ ಮ್ಯಾಲ ಪಿರಿಕಿ. ಅತ್ತಿನ ಒಲೆ ಮುಂದ ತುರಿಕೆ ಹೊಡಿತಾರ ಮ್ಯಾಲ ಮ್ಯಾಲ ಪಿರಿಕಿ.
ಯಾರ್ದು ಯಾರಿಗಿಲ್ಲ ಅಂಜಿಕೆ, ಯಾರ್ದು ಯಾರಿಗಿಲ್ಲ ಅಂಜಿಕೆ, ಸತ್ತನ ಬಂದಾರ ಬೆರಕೆ. ಅತ್ತಿನ ಒಲಿ ಮುಂದೆ ಅತ್ತಾರಕ್ಕೆ ಮರುಮಗ ಪಿರಿಕೆ, ಅತ್ತಿನ ಒಲಿ ಮುಂದೆ ತುರುಕಿ, ಅತ್ತಾರಕ್ಕೆ ಮರುಮಗ ಪಿರಿಕೆ.
ಮೊದಲೇ ಈಕೆ ಸಾಲಿ ಕಲತಕ್ಕೆ ಮಾಡುತ್ತ ಬಂದಾಳ ಸೋಕೆ. ಈಕೆ ಸಾಲಿ ಕಲತಕ್ಕೆ ಮಾಡುತ್ತ ಬಂದಾಳ ಸೋಕೆ. ಮೊದಲೇ ಈಕೆ ಸಾಲಿ ಕಲತಕ್ಕೆ ಮಾಡುತ್ತ ಬಂದಾಳ ಸೋಕೆ.
ಮೊದಲ ಈಕಿ ಸಾಲಿ ಕಲಿತಕಿ ಮಾಡುತ್ತ ಬಂದಾಳ ಸೋಕಿ.
ಹಸನ ಮಾಡಕ ಬರುದಿಲ್ಲ ಅಕ್ಕಿ,
ಹಸನ ಮಾಡಕ ಬರುದಿಲ್ಲ ಅಕ್ಕಿ.
ಹಸನ ಮಾಡಕ ಬರುದಿಲ್ಲ ಅಕ್ಕಿ, ತಿನ್ನಕ ಬರ್ತಾಳ ಮೆತ್ತಗ ಅಕ್ಕಿ. ಅತ್ತಿನ್ನ ಒಲೆ ಮುಂದ ತುರ್ಕಿ ಹೊಡಿತಾರೆ ಊರು ಮ್ಯಾಲ ಮ್ಯಾಲ ಪಿರಿಕಿ. ಅತ್ತಿನ್ನ ಒಲೆ ಮುಂದ ತುರುಕಿ ಹೊಡಿತಾರ ಮ್ಯಾಲ ಮ್ಯಾಲ ತಿರುಕಿ.
ಯಾರ್ದು ಯಾರಿಗಿಲ್ಲ ಅಂಜಿಕೆ, ಯಾರ್ದು ಯಾರಿಗಿಲ್ಲ ಅಂಜಿಕೆ, ಕೊಡ್ತಾರ ಯಾರ ಬೆರಿಕೆ, ಅತ್ತೆ ಒಲಿ ಮುಂದ ತುರುಕಿ, ಹೊಡಿತಾರ ಮ್ಯಾಲ ಪಿರಿಕಿ, ಅತ್ತೆ ಒಲಿ ಮುಂದ ತುರುಕಿ, ಹೊಡಿತಾಳ ಮ್ಯಾಲ ಮ್ಯಾಲ ಪಿರಿಕಿ.
ಅತ್ತೆ ಮಾವಂದ್ರ ಬರೋದಿಲ್ಲ ಸೇರಿಕೆ, ಜಗಳ ತೆಗಿತಾರ ಕೆಲಿಕೆ.
ಅತ್ತಿ ಮಾವಂದ್ರ ಬರುದು ಸರಿಕಿ, ತೆಗಿತಾರ ಕೆಲ್ಕಿ.
ಅತ್ತೆ ಮಾವಂದ್ರ ಬರೋದಿಲ್ಲ ಸೇರಿಕೆ.
ಯವ್ವ, ನಾನು ಇಷ್ಟ ದಿನ ತಾಸ್ ಭಜನಾ ಕೊಂಟು ಬರೇ ಅತ್ತಿ ಅತ್ತಿ ಅಂತೀರಿ, ನಿಮ್ಮ ಅತ್ತಿನಾರ ಹಂಗ ನೋಡ್ಕೋತೀರಿ ನೀವು?
ಹೇಳವ, ಏನಾಗ್ಯದ? ನಮ್ಮ ಅತ್ತಿ ನೋಡ್ಕೊ ಚಿಂತೆ ನಿನಗ ಹತ್ಯದ.
ನನಗೆ ಹತ್ತದ.
ಬಾಳ್ ಚಂದ ನೋಡ್ಕೋತೀನಿ ಅವನ, ಬಾಳ್ ಚಂದ, ಬಾಳ್ ಭಕ್ತಿಲೇ ನೋಡ್ಕೋತೀನಿ.
ಹ್ಯಾಂಗ ಹ್ಯಾಂಗ ನಿಮ್ಮ ಕಡೆ ರೀತಿ ನೀತಿ ಪದ್ಧತಿ ಏನೈತೇನಿಲ್ಲ?
ಏ ಐತಿಲ್ವ,
ಪದ್ಧತಿ ಹೇಳ್ರಿ.
ಪದ್ಧತಿ ಹೇಳ್ಬೇಕನ್ನಂಗಾಯ್ತು.
ಹೌದ್,
ನಮ್ಮ ಅತ್ತಿ ಊಟ ಮಾಡಿ ಎಲ್ಲಿ ಹೋಗಿ ಕುಂದ್ರತಾ ಅಲ್ಲಿ ಚಾದರ್ ಹಾಸ್ತೀನಿ.
ಬಾಜು ಮನ್ಯಾಗ ಹೋಗ್ ಕುಂತ್ರ ಹಳಿದ ಹೊಸದ ಯಾಕೆ ಹಳಿದ ಹಚ್ಚಕ್ ಬಾಡ ಅಂತಾರೇನ?
ಆಕಿನಕಿನ ಮೊದಲೇ ಹೋಗಿ ಹಾಸ್ತೀನಿ. ಹೊಸಾದ ಹೊಸಾದ. ಏ ಅತ್ತಿ ನೋಡಿ ಚಂದ ನೋಡ್ಕೋತೀನಿ ನಾ.
ಹೌದ್,
ನಮ್ಮ ಅತ್ತೆನಿಗೆ ನೋಡ್ಕೊಂಡ್ ನೋಡು ಬಾಜು ಮನಿ ಅತ್ತಿ ಸ್ವಲ್ಪ
ಹೊಟ್ಟ ಕಾರ್ ಬಿದ್ದಂಗತ್ತ, ಬೆಂಕಿ ಬಿದ್ದಂಗತ್ತ.
ಹಳಳ ತಂಗಿ ಕೇಳ್ತಾಳಕ್ಕಿ, ಯವ್ವ ಯಾರ ಮಗಳವ ನೀ, ಎಂತ ಪುಣ್ಯವಂತರ ಮಗಳದಿ.
ಏನತ್ತಕ್ಕ ಏನತ್ತ? ಯಾವ ಯಾರ ಮಗಳು? ಎಂತ ಪಾಪವಂತರ ಮಗಳದಿ, ಎಷ್ಟು ಪಾಪ ಮಾಡಿ
ನಿಮ್ಮ ಅತ್ತಿನ ಚಂದ ನೋಡ್ಕೋತಿ
ನಮ್ಮನೆ ಬಂದದಕ್ಕೆ ದುರ್ಗಾ ನಮಗೆ ಹೋಗದ್ ಒಂದ್ ಹೋಳಿಗೆ ತುಪ್ಪ ಹೋಳಿ
ಯಾಕ?
ಒಂದ್ಸರಿ ನೀರ್ ಸತ್ರ ನಂಗೆ ಕೊಡುದಿಲ್ಲ.
ಅಕ್ಕಿ ಅಂದಳೆವ.
ಹೌದಲ್ಲವ?
ಅವಾಗ ನಾ ಹೇಳ್ದೆ ಅಕ್ಕಿಗೆ, ಯವ್ವ ಆ ಹಡಸು ನಾಯಕ ನೋಡ್ಲೆ ನನ್ನ ಲಗ್ನದ ಸೀರೆ ಉಟ್ಟಾಳ, ಸೀರೆ ಹೊಲಸಕ್ಕದ ಚಾದರ ಹಸಿ ನಂದೇನ.
ಏನತ್ತ? ಯಾವ ಯಾರ ಪುಣ್ಯದವ್ರ ಸ್ವಲ್ಪ ಚಪ್ಪಲಿ ಬೇರೆ ಹೊಡ್ರಿ.
ಏ ಎಲ್ಲ ನಮ್ ಕಂಪ್ನಿನೇ ಐತಿ ಅದು.
ಯಾವ ನೀವ್ ಹಿಂಗ್ ನೋಡ್ಕೊಂಡ್ರೆ ನಾನ್ ನೋಡ್ಕೋತೆ ಗೊತ್ತೇನ?
ಹೇಳವ, ನೀವು ನೋಡ್ಕೋತೀರ ಅತ್ತಿನ?
ಹ್ಯಾಂಗೆ ನಾವ್ ಕೇಳ್ತೀನಿ.
ನೀವ್ ಹೆಂಗ್ ನೋಡ್ಕೋತೀರಿ?
ನಾ ಕುರ್ಚಿ ಮ್ಯಾಲ ಕೂತಿದ್ದೆ, ನಮ್ಮ ಮತ್ತೆ ಮಂಚದ ಮ್ಯಾಲ ಕೂತಿದ್ಲು.
ಹೌದ್, ಏನಂತ ಕೇಳ್ತಾಳ?
ಕೇಳ್ತಾಳಕಿ ನನಗೆ, ಸಸಿ ನಾ ಕುರ್ಚಿ ಮ್ಯಾಲ ಕೂತ್ರ ನೀ ಎಲ್ಲಿ ಕುಂದಿರ್ತ ಕೇಳಿದವ.
ಹಾ, ಅವಾಗ ನೀವೇನ್ ಹೇಳಿದ್ರಿವ?
ತಲೆ ಚಾಪೆ ಹಾಸೋ ಕುಂದಿರ್ತೀನಿ ಅಂದನ.
ಚಲೋ ಅದಾಳ ಸಸಿ.
ನಾ ಚಾಪೆ ಮ್ಯಾಲ ಕೂತ್ರ ನೀ ಎಲ್ಲಿ ಕುಂದಿರ್ತ ಕೇಳಿದವ.
ಅವಾಗ ನೀವೇನ್ ಹೇಳಿದ್ರಿವ?
ತಲೆ ನೆಲದ ಮ್ಯಾಲ ಕುಂದಿರ್ತೀನಿ ಅಂದನ.
ದೊಡ್ಡ ಮನಸ್ಸು ಮಾಡಿವ.
ನಾ ನೆಲದ ಮ್ಯಾಲ ಕೂತ್ರ ನೀ ಎಲ್ಲಿ ಕುಂದಿರ್ತ ಕೇಳಿದವ.
ಅವಾಗ ಏನ್ ಹೇಳಿದವ?
ಜೇಸಪ್ಪಿ ಹಾಟಿ ನೀನು ಮುಚ್ಚಿ ನಿನ್ ತಲೆ ಮ್ಯಾಲ ಕುಂದಿರ್ತೀನಿ ಅಂದನ.
ಹೊಡ್ರಿ ಚಪ್ಪಳಿಗೆ ಬರಬಳಿ.
ನಮ್ ಪಾಟಿ ಐತಿ
ಯವ್ವ, ನಮ್ಮ ಅತ್ತಿನ ಬೈಲೇರೆ ಹೊಡಿಲೇರೆ, ನಾ ಇನ್ನ ಇರ್ಲಾಕ ಆವಿಷ್ಯರೇ ಕೊಟ್ಟಿನ ನಮ್ಮ ಅತ್ತಿಗೆ.
ಹೇಳುವ. ಹೌದ್, ಹೌದಲ್ವ?
ನೀ ಏನೇ ಮತ್ತಿನ ಒತ್ತಾಟೆ ಮುಚ್ಚೆ ಬಿಟ್ಟಿಯಲ್ಲ ನೀ
ನಾ ಮತ್ ನಮ್ ದಗದಾಗ ಏನ್ರ ಕಾಡ ಕತ್ಲು ಸೀದಾ ಬತ್ತ ಜೆಸಪ್ಪಿ ತಾಸೆ 2000 ರೂಪಾಯಿಗಳ ಚಿಂತಿಲ್ಲ.
ಏನ್ ಮಾಡಕ್ಕಿ? ತಾಸಿಗೆ 2000 ಹೋಗ್ಲೆ ರಾಕ್ ರಾಕ್ ಯಾರು ಕೊಡೋರು?
ಹಾ, ಡ್ರೈವರ್ ಕಿಮೀಟರ್ ಕೊಡ್ತಾರಲ್ಲ, ಅವ್ರಿಗೇನ್ ಕಮ್ಮಿ ಆಗೈತಿ.
ಹಾ, ನಿಮ್ ಅತ್ತಿನ ಮುಚ್ಚಲಾಕ ರೊಕ್ಕ ಅವ್ರು ಕೊಡ್ಬೇಕಾ?
ಹೌದ್
ಚಲೋ ಪದ್ಧತಿ. ಯಾರು ಊರ್ಯಾರ ಮೆಕ್ಕಿತಿನ ಸುಟ್ಕೊಂಡ್ ಕಡ್ಯಾಕ ಆಗಕಿನಿ ಹೇಳು.
ಯಾವ ಊರಿ ಅವ್ರದ್ದು ಇರ್ಬೇಕಾರೆ 1 ರೂಪಾಯಿ ಕಡಿಡ ಅಂದಿರ್ತದ.
ಏ ಬೆಂಕಿ ಹಚ್ಚಾಕ ಭಾಷೆ ಏನೇ ಇದೀನಿ. ಹಾ, ಹೇಳವ.
ಯವ್ವ, ಅತ್ತೆನ ಹ್ಯಾಂಗ ನೋಡ್ಕೋಬೇಕು ಒಂದ್ ನುಡಿ ಹಾಡು ಹೇಳ್ತೇನೆ ಕೇಳು.
ನೀ ನನಗೆ ಹೇಳ್ತೆ? ಹೇಳ ಹಿರಿಯ ಮನುಷ್ಯ.
ಅತ್ತಿಯ ಮನೆಯಾಗ ತುತ್ತಾಗಿ ಇರ್ಬೇಕ, ಅತ್ತಿಯ ಮನೆಯಾಗ ತುತ್ತಾಗಿ ಇರ್ಬೇಕ, ಅತ್ತಾಗಿ ನೀಡಿದರ ಉಣಬೇಕ, ಅತ್ತಾಗಿ ನೀಡಿದರ ಉಣಬೇಕ, ನನ್ನ ಮಗಳ ಹೆತ್ತವರ ಹೆಸರ ತರಬೇಕ, ಹೆತ್ತವರ ಹೆಸರ ತರಬೇಕ. ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲು ಜಾರಿದರ ಕೈಲಾಸ, ಕಾಲು ಜಾರಿದರ ಕೈಲಾಸ, ನಾರಿಯ ಮನವ ಜಾರಿದರ ವನವಾಸ, ನಾರಿಯ ಮನವ ಜಾರಿದರ ವನವಾಸ.
ಹೋಗಿ ಯಾರ ಮಕ್ಕಳನ್ನ ಕೊಪ್ಪ ಕುಂದಿನಿ.
ಯಾಕ?
ಅತ್ತಿ ನೀಡ್ದಾಗ ಉಣ್ಬೇಕಾ?
ಹೌದು.
ನಮಗೇನಾಗತ್ತಂಗಿ?
ಏನ್ ಮಾಡ್ತೀಯಕ್ಕ?
ಬಂಗಾರ ನಾಕೆ ಉಟ್ಕೊಳಕ ನಾವು ಅದ್ರ ಕಡ ತೋರ್ಸೋರೇ ನಾವು.
ನಿಮ್ ಚಟ ನೀವು ಬಿಡಂಗೇ ಇಲ್ಲಲ್ಲ, ಹೆಂಗ ತೋರಿಸ್ತೀರಿ?
ಆ ಹೆಂಗ ತೋರಿಸ್ತೇವೆ? ಬಂಗಾರ ಬಳಿ ಉಟ್ಟು ಬಡವರದ ಬೈಬ್ಯಾಡ, ಬಂಗಾರ ಬಳಿ ಉಟ್ಟು ಬಡವರದ ಬೈಬ್ಯಾಡ, ಬಂಗಾರ ನಿನಗ ನಿಜವಲ್ಲ, ಬಂಗಾರ ನಿನಗ ನಿಜವಲ್ಲ, ನನ್ನ ಮಗಳ ಮಧ್ಯಾಹ್ನದ ಬಿಸಿಲು ಸ್ಥಿರವಲ್ಲ, ಏ ಮಧ್ಯಾಹ್ನದ ಬಿಸಿಲು ಸ್ಥಿರವಲ್ಲ.
ನೀ ಯಾರ ಮಕ್ಕಳು ಕೊಪ್ಪಕ್ಕೊಂದ್ ಇಡ್ಬೇಕಂತ ನಿಂತಿ?
ಒಟ್ಟ ನನಗೆ ಹೆಂಗಾರ ಇರು ಅಂದಿನಿ, ಒಂದ್ ಮಾತನಾಗ ಹೇಳ್ಬಿಡು ಒಟ್ಟ.
ಹೇಳ್ತೇನೆ ಕೇಳು. ಕರಿಸೀರಿ ಉಡಬ್ಯಾಡ ಕಡಿವಾಣ ಬಿಡಬ್ಯಾಡ, ಕರಿಸೀರಿ ಉಡಬ್ಯಾಡ ಕಡಿವಾಣ ಬಿಡಬ್ಯಾಡ, ನಡುವೋಣಿಯಲ್ಲಿ ನಿಂತು ನಗಬೇಡ, ನಡುವೋಣಿಯಲ್ಲಿ ನಿಂತು ನಗಬೇಡ, ನನ್ನ ಮಗಳ ತವರಿಗೆ ಮಾತ ತರಬೇಡ, ತವರಿಗೆ ಮಾತ ತರಬೇಡ.
ನಮಗೇನಾಗತ್ತಂಗಿ?
ಯಾಕಕ್ಕ?
ಒಂದ್ ಮನ್ಯಾಗ 10 ಮನೆ ಮಾಡಂದ್ರ ಮಾಡ್ತೇವೆ ನಾವು.
ಹೌದು,
ಒಂದ್ ಮನ್ಯಾಗ 10 10 ನಮ್ಮ ಮುಂದೆ ಯಾರು?
10 ಮನಿ 10 ಸೇರಿ ಬರ್ತಾವ, ನಿನ್ನ ಮುಂದೆ ಯಾರಿಲ್ಲ ಬಿಡು.
ಹಾ
ನಿನ್ನ ತಾಕತ್ತಿದ್ರ ಮಾಡು ಮಗಳ.
ಹಾ ತಾಕತ್ತಿದ್ರ ಮಾಡ ಮಗಳ. ಇದೇ ನಾನು ಹೊಟ್ಟೆ ಒಟ್ಟು ನನಗೆ ವೈರಿ ಆಯ್ತು ಏನಿದು
ಹೊಟ್ಟೆ ಹುಟ್ಟಿದ ವೈರಿನೇ, ಬೆನ್ನಿಗೆ ಬಿದ್ದಿದ ಒಂದು ವೈರಿನೇ.
ನೋಡ್ತಂಗಿ.
ಹೇಳುವ ಹೇಳಕ್ಕ.
ಅನ್ನ ತಮ್ಮರ ತಲ್ಲಿ ಭೇದಾನಿ ಬಗಿಬೇಡ, ಅನ್ನ ತಮ್ಮರ ತಲ್ಲಿ ಭೇದಾನಿ ಬಗಿಬೇಡ, ಅನ್ನ ತಮ್ಮರ ಬಂದ ಮುರಿಬೇಡ, ಅನ್ನ ತಮ್ಮರ ಬಂದ ಮುರಿಬೇಡ ನನ್ನ ಮಗಳ, ತುಂಬಿದ ಮನೆಯ ಒಡಿಬೇಡ, ಓ ತುಂಬಿದ ಮನೆಯ ಒಡಿಬೇಡ.
10 ಮನೆ ಮಾಡಿದೇನವ?
ನನ್ನ ಕೈಯ ಸಿಕ್ಕ್ರೆ ಅಂತ ಕೇಳಿ 10 ಹೋಗಿ 20 ಹಾಕವು.
10 ಹೋಗಿ 20 ಅಕ್ಕವು.
ಹಾ
ಅವ 10 ಮನೆ ಕೂಡಿಸ್ತೀನಿ ನಾ ಈಗ.
ಹಾ, ನನಕಿನ ದೊಡ್ಡಕ್ಕಿದೆ ನೀ. ನಿನ್ನ ತಾಕತ್ತಿದ್ರ ಕೂಡಸ ಮಗಳ ನೋಡೋನು.
ನೋಡ, ಈಗ ವಿಚಾರ ಮಾಡ.
ಓಡ್ಸ ಓಡ್ಸ.
ಚಾಡಿ ಹೋಲುವ ಮಂದಿ ಜಗದಿ ಸುಂದರ ತಂಗಿ, ಚಾಡಿ ಹೋಲುವ ಮಂದಿ ಜಗದಿ ಸುಂದರ ತಂಗಿ, ಮಂದಿ ಮಾತು ಏನು ಕೇಳಬೇಡ, ಮಂದಿ ಮಾತು ಏನು ಕೇಳಬೇಡ, ನನ್ನ ಮಗಳ ತಂದೆ ಗುರು ಮಾತನ ಮರಿಬೇಡ, ತಂದೆ ಗುರು ಮಾತನ ಮರಿಬೇಡ.
ದೊಡ್ಡಕ್ಕಿದಿ ತಾಯಿ, ಮೂರ್ತಿ ಸಣ್ಣದಿದ್ರು ಕೀರ್ತಿ ದೊಡ್ಡದದ.
ಹೌದಾ?
ಯಾವಾಗ ಗುರುನಾಥನ ಅಲ್ಲೇ ಕೊಯ್ಲಕತ್ತಿ ಅಂದ ಬಳಕ ನಾಳೆ ಮುಂಜಾನೆ 5 ಹೋಗೋಣ, 5 ಉದ್ಬತ್ತಿ ಹಚ್ಕೊಂಡ ಕುಂದ್ರು ಅತ್ತಿ ಸೇವೆ ಮಾಡಾಕ ಹೇಳು.
ಅಂದ ಬಳಕ ಯಾಕ ಯಾವ ಅತ್ತಿದ್ದಾಗ ಯಾರು ಸೇವೆ ಮಾಡಲ್ಲ.
ಮತ್ತೆ ಯಾವಾಗ ಮಾಡ್ತೇವಿ?
ಅತ್ತಿ ಫೋಟೋ ಬರ್ಗೋರ್ ನೀವು. ಓಂ ನಮ ಶಿವಾಯ ಹರ ನಮ ಶಿವಾಯ, ಓಂ ನಮ ಶಿವಾಯ ಹರ ನಮ ಶಿವಾಯ.
ಏ ಇಲ್ಲ ಇಲ್ಲ, ನೀ ಯಾವಾಗ ಹೇಳಕತ್ತಿ ಅಂದ ಬಳಕ ತಾಕೀತ್ ಮಾಡಿ ಹೇಳಕತ್ತಿ. ಮತ್ತ ಅದು ಅತ್ತಿದ್ದಾಗೆ ಮಾಡು ನೀನು.
ಮಾಡ್ರಿ
ಏನು ಮಾಡೋಣ ಅತ್ತಿ ಸೇವಾ.
ಸೇವಾ.
ಅತ್ತಿ ಮಾವಂದ್ರ ಬರುದಿಲ್ಲ ಸೇರಿಕೆ, ಜಗಳ ತೆಗಿತಾರ ಕೆಣಕಿ.
ಅತ್ತಿ ಮಾವಂದ್ರ ಬರುದು ಸೇರಿಕೆ, ಜಗಳ ತೆಗಿತಾರೆ ಕೆಣಕಿ,
ಬ್ಯಾರಿ ಆಗೋದು ಹೂಡಿ ಹಂಚಿಕೆ,
ದಾರಿ ಆಗುದು ಓಡಿ ಹಂಚಿಕೆ,
ಬ್ಯಾರಿ ಆಗೋದು ಹೂಡಿ ಹಂಚಿಕೆ. ಅತ್ತಿ ಇಟ್ಟಾರ ಹಾಕಿ ಬೆರಕಿ, ಅತ್ತಿನ್ನವಲೆ ಮುಂದ ತುರುಕಿ, ಹೊಡಿತಾರ ಮ್ಯಾಲ ಮ್ಯಾಲ ತಿರುಕಿ. ಅತ್ತಿನ್ನವಲೆ ಮುಂದ ತುರುಕಿ, ಹೊಡಿತಾರ ಮ್ಯಾಲ ಮ್ಯಾಲ ತಿರುಕಿ.
ಯಾರ್ದು ಯಾರಿಗೆಲ್ಲ ಅಂಜಿಕೆ, ಯಾರ್ದು ಯಾರಿಗೆಲ್ಲ ಅಂಜಿಕೆ, ಸತ್ತರು ಬಂದಾರ ಬೆರಕೆ, ಹತ್ತಿಲ್ಲ ಒಲಿ ಮುಂದ ತಿರುಕಿ, ಹೊಡಿತಾಳ ನಮ್ಮವ್ವ ಮ್ಯಾಲ ಮ್ಯಾಲ ತಿರುಕಿ, ಹತ್ತಿಲ್ಲ ಒಲಿ ಮುಂದ ತಿರುಕಿ, ಹೊಡಿತಾಳ ಮ್ಯಾಲ ಮ್ಯಾಲ ತಿರುಕಿ.
ಮಳ್ಳ ಮಾಡ್ಯಾಳ ಗಂಡಾಗ ನಕ್ಕು, ಕೊಟ್ಟು ಬಾಯಾಗ ಚಕ್ಕಿ.
ಮಲ್ಲ ಮಾಡಲ ಗಂಡ ಗನ್ನಕ್ಕು ಕೊಟ್ಟು ಬಾಯಾಗ ಚಕ್ಕಿ,
ಮಳ್ಳ ಮಾಡ್ಯಾಳ ಗಂಡಾಗ ನಕ್ಕು, ಕೊಟ್ಟು ಚಕ್ಕಿ.
ಯಾವ ನೀ ಹಿಂಗ ನಾಲ್ಕು ನಾಲ್ಕೆ ಮಾಲ್ ಮಾಡಿ ನಮ್ಮ ಅಪ್ಪಗ ಮಲ್ಲಾಗಿ ಆಗಿ ಅವನ್ ತಲೆ ಕೂದ್ಲನೇ ಹೋಗ್ಯಾವ.
ಹೇಳು. ಯಾರ್ ಮಾಡ್ಯಾರ ಮಳ್ಳ?
ನೀನೇ ಮತ್ತೆ.
ಗೊತ್ತಿಲ್ಲ ನಿನಗಿನ.
ಯಾಕ?
ಎದಕ್ ಮಳ್ಳಾಗ್ಯಾರ ತಮ್ಮ? ನೀ ಯಾಕ ಹಂಗ ನಿಂತಿ? ದೇವ್ ಬಡದ್ರ ಗತ್ತೆ ತಗೋ ಮೈಕ.
ಇವ್ರು ನಮ್ಮ ಅಕ್ಕನ ಫೋಟೋಕ್ ಬರಲಾಗ್ಯಾರ.
ಹಾ, ಚಲುವಿ ಚಲುವಿಕಿ.
ಹಾನ್ರಿ.
ಇಂಥವ್ರಿಗೆ ಯಾರು ಹೆಣ್ ಕೊಡ್ತಿದ್ರು?
ಅಲ್ಲೇ ಯಾರು ಕೊಡ್ತಿದ್ರಿ?
ಏನಾಗ್ಯದ ಅವ್ರಿಗೆ?
ತಲ್ಯಾಗ ಮೂರ್ ಕೂದ್ಲಿಲ್ಲ.
ನಾವ್ ಇರ್ಲಿ ಅಂತ ಕೊಟ್ಟೇವಿ.
ಮೂರ್ ಕೂದ್ಲು ಇರ್ಲಿಕ್ಕೆ ಬಿಡೋಲಕ್ಕ ಅಂತ ಬಂಗಾರ ಸಿಗ್ತದ? ನಿಮ್ಮ ಬ್ಯಾಟ್ರಿ ಹಚ್ಚಿ ಹುಡ್ಕಾಡ್ರು ಸಿಗಂಗಿಲ್ಲ.
ಬ್ಯಾಟ್ರಿ ಬ್ಯಾಡ ನಾವು. ಅದಕ್ಕ ಚಿಮಣ ಎಣ್ಣೆ ಬಂದ್ ಮಾಡ್ಯಾರ ಮೊದಲೇ ಈಗ.
ಹೌ.
ಅದಕ್ಕೆ ಹೋಗಿ ಮರಿ ನಿಂತಾನ.
ಅದಕ್ಕ ಹೋಗಿ ಮರಿ ನಿಂತಾನ ನೋಡ, ನಮ್ ತಮ್ಮ ಹೇಳ್ತಾನ ಕೂತು.
ಹಾಗಾರಿಲ್ಲ.
ಹಾ.
ಹಾ.
ಮಳ್ಳ ಮಾಡ್ಯಾಳ ಗಂಡಗ ನಕ್ಕು ಕೊಟ್ಟು ಬಾಯಾಗ ಚಕ್ಕಿ.
ಮಲ್ಲ ಮಾಡಲ ಗಂಡ ಗಣ್ಣಕ್ಕು ಕೊಟ್ಟು ಬಾಯಾಗ ಚಕ್ಕಿ.
ಮಳ್ಳ ಮಾಡ್ಯಾಳ ಗಂಡಗ ನಕ್ಕು ಕೊಟ್ಟು ಬಾಯಾಗ ಚಕ್ಕಿ. ಅತ್ತೆ ಮಾಮ ಏನಿಲ್ಲ ಗಳಿಕೆ.
ಅತ್ತೆ ಮಾಮ ಏನಿಲ್ಲ ಗಳಿಕೆ.
ಅತ್ತೆ ಮಾಮ ಏನಿಲ್ಲ ಗಳಿಕೆ. ಬ್ಯಾರಾಗಿ ನಂತಾಳ ಯಾರ್ದು ಅಂಜಿಕೆ. ಅತ್ತಿನ್ನ ಒಲೆ ಮುಂದ ತುರುಕಿ ಹೊಡಿತಾರ ಮ್ಯಾಲ ಮ್ಯಾಲ ಪಿರಿಕಿ. ಅತ್ತಿನ್ನ ಒಲೆ ಮುಂದ ತುರುಕಿ ಹೊಡಿತಾರ ಮ್ಯಾಲ ಮ್ಯಾಲ ಪಿರಿಕಿ.
ಯಾರ್ದು ಯಾರಿಗಿಲ್ಲ ಅಂಜಿಕೆ. ಯಾರ್ದು ಯಾರಿಗಿಲ್ಲ ಅಂಜಿಕೆ. ಬಂದಾರ ಬೆರಕೆ. ಅತ್ತಿನ್ನ ಒಲೆ ಮುಂದ ತುರುಕಿ ಹೊಡಿತಾನೆ ಮ್ಯಾಲ ಮ್ಯಾಲ ಪಿರಿಕಿ. ಅತ್ತಿನ್ನ ಒಲೆ ಮುಂದ ತುರುಕಿ ಹೊಡಿತಾಳ ಮ್ಯಾಲ ಮ್ಯಾಲ ಪಿರಿಕಿ.
ತಾಯಿ ತಂದೆ ಮಾತ ಬರೋದ್ರ ಸೇರಿಕೆ ಗಾಡಿ ಕಟ್ಟಿ ಕೆಡದಂಗ ನೆರಿಕೆ.
ತಾಯಿ ತಂದೆ ಮಾತು ಬರುತ್ತೇರಿಗೆ ಗಾಡಿ ಕಟ್ಟಿ ಕೆಡದಂಗ ನರಿಗೆ.
ತಾಯಿ ತಂದೆ ಮಾತ ಬರೋದ್ರ ಸೇರಿಕೆ ಗಾಡಿ ಕಟ್ಟಿ ಕೆಡದಂಗ ನೆರಿಕೆ.
ತಾಯಿ ತಂದೆ ಮಾತು ಬರುದು ಸೇರಿಕೆ ಗಾಡಿ ಕಟ್ಟಿ ಕೆಡದಂಗ ನರಿಗೆ.
ವೃತ್ತಿ ಮಾಡಿ ಬೆಳಗಿನ ಚುಕ್ಕಿ.
ವೃತ್ತೆ ಮಾಡಿ ಬೆಳಗಿನ ಚುಕ್ಕಿ.
ವೃತ್ತಿ ಮಾಡಿ ಬೆಳಗಿನ ಚುಕ್ಕಿ ಚಂದರ ಶಾನ ಕವಿ ಚೆಲ್ಲಾಳ ಬುಕ್ಕಿ. ಅತ್ತಿನ್ನ ಒಲೆ ಮುಂದ ತುರುಕಿ ಹೊಡಿತಾರ ಇವರು ಮ್ಯಾಲ ಮ್ಯಾಲ ಪಿರಿಕಿ. ಅತ್ತಿನ್ನ ಒಲೆ ಮುಂದ ತುರುಕಿ ಹೊಡಿತಾರ ಮ್ಯಾಲ ಮ್ಯಾಲ ಪಿರಿಕಿ.
ಯಾರ್ದು ಯಾರಿಗಿಲ್ಲ ಅಂಜಿಕೆ. ಯಾರ್ದು ಯಾರಿಗಿಲ್ಲ ಅಂಜಿಕೆ. ಸತ್ತವ ಬಂದಾರ ಬೆರಕೆ. ಹತ್ತಿನ ಒಲೆ ಮುಂದ ತುರುಕಿ ಹೊಡಿತಾಳ ಮ್ಯಾಲ ಮ್ಯಾಲ ಪಿರಿಕಿ. ಹತ್ತಿನ ಒಲೆ ಮುಂದ ತುರುಕಿ ಹೊಡಿತಾಳ ನಮ್ಮವ್ವ ಮ್ಯಾಲ.
ಮ್ಯಾಲ ಪ್ರೀತಿ. ಆ.